ನರೇಂದ್ರ ಮೋದಿ ಅವರು ಫಾರಿನ್ ಟ್ರಿಪ್ ಬಗ್ಗೆ ತುಂಬಾ ಜನ ಆಡ್ಕೊಳ್ತಿದ್ರು ನನಗೆ. ನರೇಂದ್ರ ಮೋದಿ ಅವರಿಗೆ ವಿದೇಶಕ್ಕೆ ತಿರುಗಾಡೋ ಚಟ, ಸಿಕ್ಕಾಪಟ್ಟೆ ವಿದೇಶಕ್ಕೆ ತಿರುಗಾಡಿದ್ದಾರೆ. ಮನಮೋಹನ್ ಸಿಂಗ್ರು ತಿರುಗಾಡದೇ ಇರುವಷ್ಟು, ಅವರಿಗಿಂತ ಹಿಂದೆ ಅಟಲ್ ಬಿಹಾರಿ ವಾಜಪೇಯಿಯವರು ತಿರುಗಾಡದೇ ಇರುವಷ್ಟು, ಅವರಿಗಿಂತ ಹಿಂದೆ ಇಂದಿರಾ ಗಾಂಧಿಯು ತಿರುಗಾಡದೇ ಇರುವಷ್ಟು ನರೇಂದ್ರ ಮೋದಿ ತಿರುಗಾಡ್ತಾರೆ. ವಿದೇಶಕ್ಕೆ ಹೋಗೋ ಹುಚ್ಚವರಿಗೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡ್ತಾರೆ. ಈ ಪತ್ರಿಕೆ ರಿಪೋರ್ಟ್ ಹೇಳುತ್ತೆ, ಮೊದಲ ಐದು ವರ್ಷ ಮನಮೋಹನ್ ಸಿಂಗ್ರದ್ದು, ಮೊದಲ ಐದು ವರ್ಷ ನರೇಂದ್ರ ಮೋದಿ ಅವ್ರದ್ದು. ಅವರು ತೊಂಬತ್ತೆರಡು ಪ್ರವಾಸ ಮಾಡಿದ್ರು ಮೋದಿ, ಎರಡು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರು. ಮನಮೋಹನ್ ಸಿಂಗ್ರು ಐವತ್ತು ಪ್ರವಾಸ ಮಾಡಿ ಸಾವಿರದ ಮುನ್ನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು. ಮೇಲ್ನೋಟಕ್ಕೆ ಖರ್ಚು ಅವ್ರು ಕಡಿಮೆ ಮಾಡಿದ್ದಾರೆ ಅನ್ಸುತ್ತೆ. ಪ್ರತಿ ಪ್ರವಾಸಕ್ಕೂ ಲೆಕ್ಕ ಹಾಕೊಂಡ್ರೆ ಪ್ರತಿ ಪ್ರವಾಸಕ್ಕೆ ನರೇಂದ್ರ ಮೋದಿ ಇಪ್ಪತ್ತೆರಡು ಕೋಟಿ ಖರ್ಚು ಮಾಡಿ ನೂರ ಇಪ್ಪತ್ತೊಂಬತ್ತು ಒಪ್ಪಂದ ಮಾಡಿಕೊಂಡ್ರೆ, ಅವ್ರ ಐವತ್ತು ಪ್ರವಾಸಕ್ಕೆ ಪ್ರತಿ ಪ್ರವಾಸಕ್ಕೆ ಇಪ್ಪತ್ತೇಳು ಕೋಟಿ ಖರ್ಚು ಮಾಡಿ ನಲವತ್ತು ಒಪ್ಪಂದ ಮಾಡಿಕೊಂಡ್ರು. ಅವ್ರದ್ದು ಒಂದು ಪ್ರವಾಸಕ್ಕೆ ಇಪ್ಪತ್ತೇಳು ಕೋಟಿ ರೂಪಾಯಿ ಖರ್ಚು, ನರೇಂದ್ರ ಮೋದಿ ಒಂದು ಪ್ರವಾಸಕ್ಕೆ ಇಪ್ಪತ್ತೆರಡು ಕೋಟಿ ರೂಪಾಯಿ ಖರ್ಚು. ಐದು ಕೋಟಿ ಕಡಿಮೆ ಹೆಂಗ್ರಿ? ನರೇಂದ್ರ ಮೋದಿ ಮನಮೋಹನ್ ಸಿಂಗ್ ಆದ ಹತ್ತು ವರ್ಷದ ನಂತರ ಬಂದಿರೋದು. ಹತ್ತು ವರ್ಷದಲ್ಲಿ ಡೀಸೆಲ್ ರೇಟ್ ಜಾಸ್ತಿ ಆಗಿರಬೇಕು, ಪೆಟ್ರೋಲ್ ರೇಟ್ ಜಾಸ್ತಿ ಆಗಿರಬೇಕು, ವಿಮಾನದ ಹೋಗೋ ಬರೋ ಖರ್ಚು ಜಾಸ್ತಿ ಆಗಿರಬೇಕು, ಎಲ್ಲ ಕೆಲಸಗಾರರ ಆಳು ಕಾಳುಗಳ ಖರ್ಚು ಜಾಸ್ತಿ ಆಗಿರಬೇಕು, ಹೋಟೆಲ್ ರೂಮ್ ಬಾಡಿಗೆ ಜಾಸ್ತಿ ಆಗಿರಬೇಕು, ದುಡ್ಡು ಜಾಸ್ತಿ ಆಗ್ಬೇಕಲ್ಲ. ಹೆಂಗ್ ಕಡಿಮೆ ಆಯ್ತು? ಇದಕ್ಕೊಂದು ಉತ್ತರವನ್ನ ಈ ಪತ್ರಿಕೆ ಹೇಳುತ್ತೆ. ನಾನು ಇಂಗ್ಲೀಷಲ್ಲಿ ಇರೋದು ನಿಮ್ ಕನ್ನಡದಲ್ಲಿ ಹೇಳ್ತೀನಿ. ಹೆಚ್ಚು ಫಾರಿನ್ ಟ್ರಿಪ್ಗಳು ಮನಮೋಹನ್ ಸಿಂಗರಿಗಿಂತ, ಆದರೆ ಕಡಿಮೆ ಖರ್ಚು. ಯಾಕೆ ಅಂತಂದ್ರೆ ನರೇಂದ್ರ ಮೋದಿ ಒಂದು ಸಲಕ್ಕೆ ಒಂದ್ ದೇಶಕ್ಕೆ ಹೋಗ್ತಿರ್ಲಿಲ್ಲ, ಒಂದೇ ಸಲಕ್ಕೆ ನಾಲ್ಕೈದು ದೇಶಗಳ ಟ್ರಿಪ್ ಮುಗಿಸಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಸಂಬಂಧವನ್ನ ಗಟ್ಟಿ ಮಾಡಿಕೊಂಡು ವಾಪಸ್ ಬಂದ್ಬಿಡ್ತಾ ಇದ್ರು. ಆ ಕಾರಣಕ್ಕೋಸ್ಕರ ಅವ್ರ ಖರ್ಚು ಬಹಳ ಕಡಿಮೆ ಅಂತ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಮಯನ್ಮಾರ್, ಫಿಜಿ, ಆಸ್ಟ್ರೇಲಿಯಾ ಮೂರೂ ರಾಷ್ಟ್ರಗಳಿಗೆ ಒಂದೇ ಟ್ರಿಪ್ಪಲ್ಲಿ ಹೋಗ್ತಾರೆ. ಎರಡ್ ಸಾವಿರದ ಹದಿನೈದರಲ್ಲಿ Seychelles, Mauritius, Sri Lanka, France, Germany, Canada ಆರು ದೇಶಗಳಿಗೆ ಒಂದೇ ಸಲ, ಒಂದೇ ಖರ್ಚಲ್ಲಿ ಆರು ದೇಶ. ಚೀನಾ, ಮಂಗೋಲಿಯಾ, ಸೌತ್ ಕೊರಿಯಾ ಮೂರು ದೇಶಗಳಿಗೆ ಒಂದೇ ಸಲ. ಉಜ್ಬೇಕಿಸ್ತಾನ್, ಕಜಕಿಸ್ತಾನ್, ರಷ್ಯಾ, ಹೀಗೆ ಅನೇಕ ದೇಶಗಳಿಗೆ ಒಂದೇ ಸಲ ಪ್ರವಾಸ ಮಾಡ್ತಾರೆ. ಇನ್ನೊಂದು ಆಶ್ಚರ್ಯ ಏನು ಗೊತ್ತೇನು? ನಂಗೆ ನರೇಂದ್ರ ಮೋದಿ ಅವ್ರನ್ನ ಕಂಡ್ರೆ ಯಾಕೆ ಅಯ್ಯೋ ಪಾಪ ಅನ್ಸುತ್ತೆ ಅಂತಂದ್ರೆ, ಈ ದೇಶದ ಬಡ ಜನರ ಮೇಲೆ ಹೊರೆ ಹಾಕಬಾರ್ದು ಅಂತ ಬೇರೆಯವರೆಲ್ಲ ವಿದೇಶಕ್ಕೆ ಹೋಗುವಾಗ ರಾತ್ರಿಯನ್ನ ಹೋಟೆಲ್ಗಳಲ್ಲಿ ಕಳೆದ್ರೆ, ನರೇಂದ್ರ ಮೋದಿ ಫ್ಲೈಟಲ್ಲಿ ರಾತ್ರಿ ಪ್ರವಾಸ ಮಾಡಿ ಫ್ಲೈಟಲ್ಲೇ ಮಲ್ಕೊಂಡ್ಬಿಡ್ತಾರೆ. ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಮುಂದಿನ ಕೆಲಸಕ್ಕೆ ಹೋಗ್ತಾರ್ರಿ, ನಮ್ ದುಡ್ಡು ಖರ್ಚು ಮಾಡಬಾರ್ದು ಅಂತ. ಏನ್ ಮಹಾ ಖರ್ಚು ಹೋಟೆಲ್ ಉಳ್ಕೊಂಡ್ರೆ ಅಂತ ನೀವು ಕೇಳಿದ್ರೆ, ನರೇಂದ್ರ ಮೋದಿ ಮನಮೋಹನ್ ಸಿಂಗ್ ತರ ಅಲ್ಲ. ಮನಮೋಹನ್ ಸಿಂಗ್ರು ವಿದೇಶಕ್ಕೆ ಹೋಗಿದ್ರು ಅಂತನೂ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ, ವಿದೇಶದವ್ರಿಗೂ ಗೊತ್ತಾಗ್ತಿರ್ಲಿಲ್ಲ, ನಮ್ಮ ದೇಶದವ್ರಿಗೂ ಗೊತ್ತಾಗ್ತಿರ್ಲಿಲ್ಲ. ಡಿ ಡಿ ಒನ್ ಅಲ್ಲಿ ಒಂದು ಫೋಟೋ ಬರ್ತಿತ್ತು, ಅವ್ರ ವಿಮಾನ ಹತ್ತುತ್ತಾ ಇರೋದು, ಅವ್ರು ಅಲ್ಲಿ ವಿಮಾನ ಇಳಿದಿರೋದು, ಎರಡು ಫೋಟೋ ಬಿಟ್ರೆ ಇನ್ನೇನು ನಾವು ನೋಡಿದ್ದಿಲ್ಲ. ಆದ್ರೆ ನರೇಂದ್ರ ಮೋದಿ ಹಂಗಲ್ಲ, ಅವ್ರು ವಿದೇಶಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಸುದ್ದಿ ಆಗತ್ತೆ. ಅವ್ರು ವಿದೇಶದಲ್ಲಿ ಬರುವಾಗ ಅಲ್ಲಿ ಭಾರತೀಯರು ಕಾಯ್ಕೊಂಡು ಕೂತಿರ್ತಾರೆ, ವಿದೇಶಿಗರು ಕಾಯ್ತಾ ಇರ್ತಾರೆ ಮೋದಿ ಬರ್ತಾರೆ ಅಂತ. ಅಂದ್ರೆ ಗ್ಲೋಬಲ್ ಲೀಡರ್ ಅವರು.
ಜಗತ್ತಿನ ವಿಖ್ಯಾತ ನಾಯಕ. ಅವರು ಆರ್ಡಿನರಿ ಹೋಟೆಲ್ಗಳಲ್ಲಿ ಉಳ್ಕೊಳಕ್ಕಾಗಲ್ಲ. ಯಾವ ಹೋಟೆಲ್ ಉಳ್ತಾರೋ ಆ ಹೋಟೆಲ್ ಪೂರ್ತಿ ಖಾಲಿ ಮಾಡಿಸಿ ಅದಕ್ಕೆ ಸ್ಪೆಷಲ್ ಪ್ರೊಟೆಕ್ಷನ್ ಕೊಡಬೇಕು. ಯಾಕೆ ಅಂದ್ರೆ ನರೇಂದ್ರ ಮೋದಿ ಅವರ ಜೀವ ತೆಗಿಬೇಕು ಅಂತ ಎಂತೆಂಥವ್ರು ಕಾಯ್ಕೊಂಡು ಕೂತಿದ್ದಾರೆ. ಇವೆಲ್ಲ ಖರ್ಚನ್ನ ಭಾರತೀಯರ ತಲೆ ಮೇಲೆ ಹಾಕ್ಬೇಕಾಗತ್ತೆ ಅಂತ ನರೇಂದ್ರ ಮೋದಿ ಫ್ಲೈಟಲ್ಲೇ ಮಲಗ್ಬಿಡ್ತಾರೆ. ಬೆಳಗಾಗೆ ಅದು ಫ್ರೆಶ್ ಆಗಿ ತಮ್ಮ ಕೆಲಸ ಶುರು ಮಾಡಿಬಿಡ್ತಾರೆ. ಒಂದು ದಿನವೂ ಕೂಡ ಎಕ್ಸ್ಟ್ರಾ ಸಮಯವನ್ನ ನಿದ್ದೆ ಮಾಡ್ಲಿಕ್ಕೆ ಹೋದ್ಮೇಲೆ ತಗೋಬೇಕು ಅಂತ ತಗೊಂಡ ಮನುಷ್ಯ ಅಲ್ಲ. ಇಂಥ ಮನುಷ್ಯನ್ ನಾವು ನೋಡ್ಲೇ ಇಲ್ಲ ಅಂತ ಭಾರತದ ರಾಜತಾಂತ್ರಿಕರು ಹೇಳ್ತಾರೆ. ಆ ಕಡೆ ಪತ್ರಕರ್ತ ಶ್ರೀವಾಸ್ತವ್ ಹೇಳೋ ಮಾತನ್ನು ಹಾಕಿದ್ದೀನಿ, ನಾನು ಹೇಳೋ ಮಾತಲ್ಲ ಇವೆಲ್ಲ. ಪತ್ರಕರ್ತ ಶ್ರೀವಾಸ್ತವ್ ಹೇಳ್ತಾರೆ, ಮೊದಲೆಲ್ಲ ಪ್ರಧಾನಮಂತ್ರಿಗಳು ವಿದೇಶಕ್ಕೆ ಹೋಗ್ಬೇಕಾದ್ರೆ ಜೊತೆಗೆ ಪತ್ರಕರ್ತರನ್ನ ಕರ್ಕೊಂಡು ಹೋಗ್ತಿದ್ರಂತೆ. ಬೇರೆ ಬೇರೆ ಚಾನೆಲ್ನ ಪತ್ರಕರ್ತರು. ಆ ಪತ್ರಕರ್ತರನ್ನ ಅವ್ರದೇ ವಿಮಾನದಲ್ಲಿ ಅವ್ರು ಉಳ್ಕೊಳ್ಳೋ ಹೋಟೆಲಲ್ಲಿ ಉಳಿಸೋದು, ಅವ್ರು ಆ ದೇಶದಲ್ಲಿ ಏನೇನು ಕೊಂಡ್ಕೋತಾರೋ ಅಷ್ಟು ದುಡ್ಡನ್ನ ನಮ್ಮ ದುಡ್ಡಲ್ಲಿ ಕೊಡೋದು, ಒಳ್ಳೆ ಊಟ ಅವರಿಗೆ. ವಾಪಸ್ ಬರ್ಬೇಕಾದ್ರೆ ಅಲ್ಲಿನ ಹೆಂಡವನ್ನ ಬಾಕ್ಸ್ಗಳಲ್ಲಿ ಗಿಫ್ಟ್ ಮಾಡೋದು. ಯಾರ ದುಡ್ಡಲ್ಲಿ? ನಮ್ಮ ದುಡ್ಡಲ್ಲಿ. ನರೇಂದ್ರ ಮೋದಿ ಯಾವ ಪತ್ರಕರ್ತರನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗಲ್ಲಂತೆ. ನಾನು ಒಬ್ಬನೇ ಒಬ್ಬನೇ ಹೋಗ್ತೀನಿ, ಒಬ್ಬನೇ ಬರ್ತೀನಿ, ನನ್ನ ಜೊತೆ ಯಾರೂ ಬೇಕಾಗಿಲ್ಲ, ನಮ್ಮ ಕೆಲಸಕ್ಕೆ ಬೇಕಾಗಿರುವ ಅಧಿಕಾರಿಗಳು ಮಾತ್ರ ಬೇಕು ಅಂತ ಪತ್ರಕರ್ತ ಶ್ರೀವಾಸ್ತವ್ ಹೇಳ್ತಾರೆ. ಇಷ್ಟಾದ್ರೂ ಅವ್ರು ಹೇಳುವಾಗ ನನಗೂ ಗಾಬರಿ ಆಯ್ತು. ನರೇಂದ್ರ ಮೋದಿ ಇಬ್ಬರು ಪತ್ರಕರ್ತರನ್ನ ಮಾತ್ರ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ನನಗೂ ಕ್ಯೂರಿಯಾಸಿಟಿ ಆಗ್ಬಿಡ್ತು. ಯಾರಪ್ಪ ಅದು, ಯಾವಾಗ್ಲೂ ಬಿಟ್ಟು ಬಿಡದೆ ಕರ್ಕೊಂಡು ಹೋಗೋ ಪತ್ರಕರ್ತರು ಯಾರು ಅಂತ. ಆಗ ಗೊತ್ತಾಯ್ತಾ ಇಬ್ರು ಯಾರಂದ್ರೆ ಡಿ ಡಿ ಒಂದಿನ ಪತ್ರಕರ್ತರಂತೆ, ಆಲ್ ಇಂಡಿಯಾ ರೇಡಿಯೋ ಪತ್ರಕರ್ತರಂತೆ. ಇವರಿಬ್ಬರನ್ನ ಮಾತ್ರ ನರೇಂದ್ರ ಮೋದಿ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ಇವ್ರನ್ನ ಬೇರೆ ಯಾರೂ ಕರ್ಕೊಂಡು ಹೋಗ್ತಿರ್ಲಿಲ್ಲ. ನರೇಂದ್ರ ಮೋದಿ ಅವರನ್ನು ಮಾತ್ರ ಕರ್ಕೊಂಡು ಹೋಗಿ ಈ ದೇಶದ ಜನರಿಗೆ ಸರ್ಕಾರಿ ವ್ಯವಸ್ಥೆ ಮೂಲಕ ತಲುಪಬೇಕಾಗಿರೋ ವ್ಯವಸ್ಥೆಯನ್ನ ಅವ್ರ ಮೂಲಕ ಮಾಡಿಸ್ತಾರೆ ಅಂತ. ಏನ್ ದೂರದೃಷ್ಟಿ ರೀ ಈ ಮನುಷ್ಯಂದು.